ಹದಿನೆಂಟನೇ ಶತಮಾನದ ಐತಿಹಾಸಿಕ ಹಿನ್ನೆಲೆ ಇರುವ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯಲ್ಲಿ ಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಗಿ ತಾಯಿಗಿಂತಲೂ ತಾಯಿ ನಾಡೇ ದೊಡ್ಡದೆಂದು ಸಾರಿ ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕರುನಾಡಿನ ಜನರ ಮನ ಮನೆಗಳಲ್ಲಿ ಕ್ರಾಂತಿ ಜ್ಯೋತಿ ಹಚ್ಚಿದ ವೀರ ಸೇನಾನಿ ಕ್ರಾಂತಿವೀರ ಸಂಗೊಳ್ಳಿರ ಎಂದ್ರ ವೀರಭೂಮಿ ದೇಶ ಮೆಟ್ಟಿ ಮೆರೆಯುವ ವೀರ ಮಾತೆ ಆವೇಶ ಧನವ ತೋರುವ ವೀರಭೂಮಿ ದೇಶ ಮೆಟ್ಟಿ ಮೆರೆಯುವ ವೀರ ಮಾತೆ ಆವೇಶ ಪುಣ್ಯ ಮಾ देशभक्ति ಮಾರ್ನಿಂಗ್ ರಾಣಿ ಸಾಹೇಬ್ ಕುಳಿತುಕೊಳ್ಳಿ ಥ್ಯಾಂಕ್ ಯು ಥ್ಯಾಂಕ್ ಯು ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ ಸಾಹೇಬರೇ ತಾವು ಬಂದ ವಿಚಾರ ತಾಯಿಯವರಿಗೆ ತಿಳಿಸಿ ನೀವು ಮಂಡ್ರು ಒಪ್ಪಂದದ ಪರುಕಾರ ಕಪವನ್ನು ಕೊಡುತ್ತಿಲ್ಲ ಯಾಕೆ ನಿಮಗೆ ಕಪ್ಪ ಕೊಡಬೇಕೇ ಕಪ್ಪ ಕೊಡಲು ನೀವೇನು ಬಂದು ಹೊರಗದವರೇ ಇಲ್ಲ ತಾಯಾದಿಗಡೆ ನಿಮಗೆ ಕೊಡಬೇಕು ತಪ್ಪ ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾ ತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ ಕನ್ನಡಿಗರ ಆಸ್ತಿ ಹೀಗಿರುವಾಗ ನಿಮಗೇ ಕೊಡಬೇಕು ತಪ್ಪ ನೀವೇನು ಕಿತ್ತೂರು ಅತ್ತಿನವರೆ ಬೆಳಿಸಿದವರೆ ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದಾರೆ ನಿಮಗೆ ಕೊಡಬೇಕು ಇವು ಡಿಮಂಡಿಕೆ ಚಲاتا ಆಡೋ ತಿರಿವಿರಿ ಇದರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ ರಕ್ತಕ್ಕೆ ಸುನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿನಗೆ ಗೊತ್ತೈತಿ ಇದು ಕೆಚ್ಚದ ಕಲಿಗೆ अंजिक ॾाड़ई थी केशभिमानभिमानूरे ரீதியில் லே வஞ்சனையா

ಸರಕಾರ ನಿನ್ನನು ಕೊಲೆಗಾರ ಬಂಡು ಕೋರ ರಾಜದ್ರೋಹಿ ಎಂದು ಆಪಾದಿಸಿದೆ ರೀ ಜಡ್ ಕೋರ ಅಲ್ರಿ ಸ್ವಾತಂತ್ರ್ಯ ಹೋರಾಟಗಾರ ನಾ ಸುಲಿಗೆ ಮಾಡಿದ್ದು ನಮ್ಮ ದೇಶ ಸಂಪಾದ ನಾ ಕೊಲೆಗಾರ ಅಲ್ರಿ ಸಾಮಾನ್ಯ ವಾಲಿಕಾರಿದ್ದು ದೇಶದ್ರೋಹಿಗಳನ್ನ ಅಪ್ಪೆ ಜೈಟ್ಟು ತಪ್ ಮಾಡಿ ಆತಪ್ನ ನಂತಲಿ ಕಟ್ಟಿ ನಮ್ಮನ ಅಪರಾಧಿಗಳಂತ ಕರೆಸಿರಿ ಪ್ರಪಾಲಿ ಸರ್ಕಾರಿ ಶಿಕ್ಷಕರಾಯ ನಾಯನನ ಓಳಿಡ ಚಹಾಯ ಕರಾದ ಬಾವಾ ನಾಯಖಾ ಬಾಚವಾ ಲೇಂಗಾ ಪಾ ಗರಿಬ ಚಪ್ಪಾ ಬೀಮಪ್ಪ ಕೆಂಚಪ್ಪ ಮತ್ತು ಅಪ್ಪಾಜಿ ನಾಯಖರಿಗೆ ಗಲ ಶಿಕ್ಷೆ ನೀಡಿಸಿದೆ ಈ ಅಪರಾಧ ಗಲಿ गेला ಮುಖ್ಯ ಕಾರಣಕರ್ತನಾದ ರಾಯಣನನು ರಾಜದ್ರೋಹಿ ದಂಗೆಕೋರ ಅಪರಾಧಿ ಎಂದು ಪರಿಗಣಿಸಿ ಇಪ್ಪತ್ತಾರು ಒಂದು ಹದಿನೆಂಟು ನೂರ ಮೂವತ್ತೊಂದರಂದು ಗಲ್ಲು ಚಿಕ್ಕ ಗುರಿ ಮಾಡಬೇಕೆಂದು ನ್ಯಾಯಾಲಯವು ಆಜ್ಞೆ ಮಾಡುತ್ತಿದೆ ಸಂಗುಳಿ ರಾಯಣ್ಣನ ಕಳೆಬರವನ್ನು ಅಲ್ಲಿದ್ದ ಅವನ ಅಭಿಮಾನಿಗಳು ಪಾರಿಜಾತ ಭಾರಿಜಾತ ಪುಷ್ಪಮಾಲೆಯನ್ನು ಇದು ಸಮಾಧಿ ಮಾಡಿದರು ಇಂದಿಗೂ ರಾಯಣ್ಣನ ಭಕ್ತರು ಜಾತಿ ಮತ ಧರ್ಮಗಳ ಭೇದ ಭಾವವಿಲ್ಲದೆ ಹುಟ್ಟಿದರೆ ನಿನ್ನಂತ ಮಕ್ಕಳು ಹುಟ್ಟಲಿ ಎಂದು ತೊಟ್ಟಿಯು ಕಟ್ಟಿ ಹರಕೆ ಹೊತ್ತು ದೇವ ಮಾನವನಿಗೆ ಪೂಜೆ ಸಲ್ಲಿಸಿ ಫಲ ಸಿಗಲೆಂದು ಬೇಡುತ್ತಾರೆ ರಾಷ್ಟ್ರಪ್ರೇಮಿ ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು ನೂರ ಹದಿನಾರು ವರ್ಷಗಳ ನಂತರ ನೆಟ್ಟ ನೆರಡು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ ಬಂದೊದಗಿತು ಅಚ್ಚರಿ ಏನೆಂದರೆ ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ ಹದಿನೈದರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು ದಿಲ್ಲಿಗೇರಿದ ದಿನವಾದ ಜನವರಿ ಇಪ್ಪತ್ತಾರರಂದೇ ಭಾರತ ಗಣರಾಜ್ಯವಾಗಿತ್ತು ದೇಶ ಪ್ರೇಮ ಸ್ವಾಮಿ ನಿಷ್ಠೆ ತ್ಯಾಗ ಬಲಿದಾನಗಳ ಪ್ರತೀಕ யண்ணாிீர சங்கொழி ராயண்ண